ಪ್ರತಿಷ್ಠಿತ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಮತ ಎಣಿಕೆ ಚುರುಕುಗೊಂಡಂತೆ ಕಾರ್ಯಕರ್ತರ ಉತ್ಸಾಹ ಹುರುಪು ಸಹ ಜೋರಾಗಿದೆ. ಮತ ಎಣಿಕೆ ಕೇಂದ್ರದ ಹೊರಭಾಗದಲ್ಲಿ ಕಾರ್ಯಕರ್ತರ ಜೋಶ್ ಮುಗಿಲು ಮುಟ್ಟಿದೆ. ನೀವು ನೋಡ್ತಾ ಇರ್ಬೋದು, ಮಂಡ್ಯದಿಂದ ಅಭಿಮಾನಿಯೊಬ್ಬರು ಬಂದಿದ್ದಾರೆ. ಅಂದ್ರೆ ತಮ್ಮ ದ್ವಿಚಕ್ರ ವಾಹನದಲ್ಲಿ ಸಂಪೂರ್ಣವಾಗಿ ಜೆ ಡಿ ಎಸ್ ವರಿಷ್ಠರ ಭಾವಚಿತ್ರವನ್ನು ಹಾಕೊಂಡಿದ್ದಾರೆ. ಅಂದ್ರೆ ವಿಶೇಷವಾಗಿ ಮಂಡ್ಯದಿಂದ ಇವತ್ತು ಮತ ಎಣಿಕೆ ಕೇಂದ್ರಕ್ಕೆ ಆಗಮಿಸಿದ್ದಾರೆ. ಇಲ್ಲಿ ಅವರ ಜೋಶ್ ಈಗಾಗಲೇ ಮುಗಿಲು ಮುಟ್ಟಿದೆ. ಯಾಕಂದ್ರೆ ಈಗಾಗಲೇ ಮತ ಎಣಿಕೆ ಕಾರ್ಯ ಆರಂಭವಾಗಿದೆ. ಟ್ರೆಂಡ್ನ ಮುಖಾಂತರವಾಗಿ ಈಗಾಗಲೇ Nikhil Kumaraswamy ಮುನ್ನಡೆಯಲ್ಲಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಕಾರ್ಯಕರ್ತರ ಜೋಶನ್ನ ಇಮ್ಮಡಿಗೊಳಿಸಿದೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಈ ಒಂದು ದ್ವಿಚಕ್ರ ವಾಹನದಲ್ಲಿ ಒಂದು ಕಡೆ ಕೇಂದ್ರ ಸಚಿವ HD Kumaraswamy, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಮತ್ತೆ ಮಾಜಿ ಶಾಸಕ ಮಾಜಿ ಸಚಿವ ಸಿ ಎಸ್ ಪುಟ್ಟರಾಜು ಅವರ ಒಂದು ಭಾವಚಿತ್ರವನ್ನು ಹಾಕಿ ತೆನೆ ಹೊತ್ತ ಮಹಿಳೆಯ ಚಿಹ್ನೆಯನ್ನು ಎಲ್ಲ ಹಾಕೊಂಡಿದ್ದಾರೆ. ಮತ್ತೆ ವಿಶೇಷ ಅಂದ್ರೆ ಈಗ ಏನು ಮೈತ್ರಿ ನಡೀತಾ ಇದೆ, ಜೆ ಡಿ ಎಸ್ ಮತ್ತೆ ಬಿಜೆಪಿ ಎರಡೂ ಬಾವುಟವನ್ನ ಎರಡೂ ಭಾಗದಲ್ಲಿ ಕಟ್ಟಿಕೊಂಡು ಮಂಡ್ಯದಿಂದ ರಾಮನಗರದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಮತ ಎಣಿಕೆ ಕೇಂದ್ರ ಇದೆ, ಅಲ್ಲಿಗೆ ಆಗಮಿಸಿದ್ದಾರೆ. ಅಭಿಮಾನಿಯನ್ನ ಮಾತಾಡ್ಸೋಣ. ತಾವು ಈ ಒಂದು ಬೈಕ್ ಏನಿದೆ ಚುನಾವಣೆಗೋಸ್ಕರ ಮಾಡ್ಕೊಂಡಿದ್ದ ಅಥವಾ ಯಾವಾಗ್ಲಿಗೆ?
ಚುನಾವಣೆಗೆ ಸರ್ ಮಾಡಿಲ್ಲ ಸರ್ ನಾವಿದು. ಹೆಚ್ಚು ಕಮ್ಮಿ ನಾನು ಗಾಡಿ ತಗೊಂತಾಗಿಂದ ಅಭಿಮಾನ ಜೆ ಡಿ ಎಸ್ ಪಕ್ಷ ನಂದು. ನಂದು ರಕ್ತ ಕೆಳಗೆ ಬಿದ್ರೂ ಪಕ್ಷ ಚೇಂಜ್ ಆಗಲ್ಲ ನಮ್ಮದು. ಕುಮಾರಣ್ಣ ಎಲ್ಲೇ ಹೋಗ್ಬೋದು ಬಿಡ್ಬೋದು, ಕುಮಾರಣ್ಣನ ಅಭಿಮಾನ, ಪುಟ್ಟರಾಜಪ್ಪನ ಅಭಿಮಾನ ನಮ್ಮದು. ನಮ್ಮದು ದುದ್ದ ಹೋಬಳಿ, ನಮ್ಮದು ಪುಟ್ಟರಾಜಪ್ಪರು ಪಾಂಡವಪುರ ಕ್ಷೇತ್ರ.
ಈಗ ಎಲ್ಲಿಂದ ಮಂಡ್ಯದಿಂದ ಬಂದಿದ್ದೀರಾ ಈಗ?
ನಾನು ಮಂಡ್ಯ ಎಲ್ಲ ಸಹ ಸುತ್ತ ಸುತ್ತೀನಿ.
ಹಾ
ಈ ಕ್ಯಾನ್ವಾಸಲ್ಲಿ ನೂರ ನಲ್ವತ್ತು ಹಳ್ಳಿ ತಿರುಗಿದೆ, ಚನ್ನಪಟ್ಟಣದಲ್ಲೇ ಬಂದು ತಿರುಗಿದೆ, ಸುತ್ತ ನೋ ಹಳ್ಳಿ ಪಳ್ಳಿ ಎಲ್ಲ ತಿರುಗಿದೆ, ಟೌನು ತಿರುಗಿದೆ, ಚೆನ್ನಾಗಿತ್ತು, ಎಲ್ಲ ಕಡೆಯೂ ಚೆನ್ನಾಗಿದೆ.
ಹಾ ಹಾ
ಯುವಕರಲ್ಲಿ ತುಂಬ ಖುಷಿಯಾಗಿದೆ, ತುಂಬ ಇದು ಮಾಡ್ತಾ ಕುಂತವ್ರೆ.
ಈಗ ಮತ ಎಣಿಕೆ ಶುರುವಾಗಿದೆ, ಆರಂಭದಲ್ಲಿ ನಿಖಿಲ್ ಅವ್ರು ಲೀಡಲ್ಲಿದ್ದಾರೆ.
ಮತ ಎಣಿಕೆ ಶುರುವಾಗಿದೆ. ನಿಖಿಲ್ ಅಣ್ಣವರು ಈಗ ಒಂದು ಸಾವಿರ ಚಿಲ್ಲರೆ ಮುಂದೆ ಇದ್ದಾರೆ, ಇನ್ನೂ ಮುಂದೆ ಇದ್ದಾರೆ. ನಮಗೆ ಒಂದು ಐದು ಸಾವಿರ ಹತ್ತು ಸಾವಿರದಲ್ಲಿ ಲೀಡಲ್ಲಿ ನಿಖಿಲ್ ಅಣ್ಣ ಗೆಲ್ಲುವಂಥ ನಮಗೆ ಭರವಸೆ ಇದೆ. ಜನಗಳು ಅಷ್ಟೇ ಚನ್ನಪಟ್ಟಣ ಕ್ಷೇತ್ರದಲ್ಲಿ ನಿಖಿಲ್ ಅಣ್ಣ ಕೈ ಹಿಡಿತಾರೆ ಅಂತ ನಮ್ಗೆ ಗ್ಯಾರಂಟಿ ಇದೆ
ಎಲ್ಲೆಲ್ಲಿ ರೌಂಡ್ ಹೊಡಿತೀರಾ ಈಗ ತಗೊಂಡು?
ಸರ್. ನಾನು ಹುಚ್ಚಿನ ನನ್ನ ಹುಚ್ಚು ಥರ ನಾನು ನಾನು ಎಲ್ಲಿ ಮನೆ ಕತ್ತೀನಿ, ನಾನು ಎಲ್ಲಿರ್ತೀನಿ ಅಂತ ನನಗೆ ಗೊತ್ತಾಗಲ್ಲ. ಯಾಕೆಂದರೆ ನಾನು ಒಂಥರ ನೋಡಿ, ಬೆಳಗ್ಗೆ ಐದು ಗಂಟೆ ಬಿಟ್ಟಿದ್ದು ನಾನು ಅಲ್ಲಿ ಐದು ಗಂಟೆ ಬಿಟ್ಟು ಬೆಳಗಾನ ಬಂದಿದ್ದೀನಿ, ನಿಧಾನಕ್ಕೆ ಬಂದಿರೋದು ನಾನು. ಐದು ಗಂಟೆ ಬಿಟ್ಟು ಸ್ನಾನ ಗೀನ ಮಾಡ್ಕೊಂಡು ಕೆಂಗಲ್ ಹನುಮಂತ ಅಂತ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದೀನಿ ಸರ್.
ಏನಂತ ಪೂಜೆ ಪ್ರಾರ್ಥನೆ ಮಾಡ್ಕೊಂಡ್ರಿ?
ನಿಖಿಲ್ ಅಣ್ಣಂಗೆ ಒಳ್ಳೇದಲ್ಲಿ ನಿಖಿಲ್ ಅಣ್ಣ ಗೆಲ್ಲಬೇಕು. ನಮಗೆ ಒಂದು ಓಟ್ ಗೆದ್ದರೆ ಮೂರು ವರ್ಷ ಮೂರುವರೆ ಅಧಿಕಾರ, ಅವ್ರು ಐದು ಸಾವಿರ ಹದಿನೈದು ಸಾವಿರ ಗೆದ್ದರು ಮೂರುವರೆ ಅಧಿಕಾರ. ನಮ್ಗೆ ಒಂದು ಓಟಲ್ಲಿ ಗೆದ್ದು ನಿ ನಿಖಿಲ್ ಅಣ್ಣ ಅಧಿಕಾರದಲ್ಲಿ ಕುಂತ್ಕೊಳ್ಳಿ, ಜನಸೇವೆ ಮಾಡಲಿ ಅಂತ ನಮ್ಗೆ ತುಂಬ ಇಷ್ಟ ಸರ್.
ಪ್ರಾರ್ಥನೆ ಮಾಡಿದೀರಾ?
ದೇವ್ರ ಪ್ರಾರ್ಥನೆ ಮಾಡ್ಕೊಂಡೇ ಬಂದಿರೋದು ಸರ್.
ಆಂಜನೇಯ ಒಲಿತನ?
ಆಂಜನೇಯ ಒಲಿಲೇಬೇಕು. ಯಾಕೆ ದೇವೇಗೌಡರ ಆಶೀರ್ವಾದ ಇದೆ, ಕುಮಾರಣ್ಣನ ಆಶೀರ್ವಾದ, ಜನಗಳ ಆಶೀರ್ವಾದ, ಆರೂವರೆ ಕೋಟಿ ಜನಗಳ ಮೇಲೆ ಕುಮಾರಣ್ಣನ ಮೇಲೆ ಆಶೀರ್ವಾದ ದೇವೇಗೌಡರು ಇದೆ. ಪುಟ್ಟ ಇದು ನಿಖಿಲ್ ಅಣ್ಣನ ಕೈ ಹಿಡಿತಾರೆ ಅಂತ ನಮ್ಗೆ ಭರವಸೆ ಇದೆ ಸರ್.
ಇದು ಕಾರ್ಯಕರ್ತರ ಜೋಶ್. ಈಗಾಗಲೇ ಮತ ಎಣಿಕೆ ಕೇಂದ್ರದ ಹೊರಭಾಗದಲ್ಲಿ ಕಾರ್ಯಕರ್ತರು ಎರಡೂ ಪಕ್ಷದವರು, ಕಾಂಗ್ರೆಸ್ ಮತ್ತೆ ಜೆಡಿಎಸ್ನ ಕಾರ್ಯಕರ್ತರು ಜಮಾಯಿಸಿದ್ದಾರೆ. ಘೋಷಣೆಗಳ ಕೂಗುವಂಥದ್ದು, ತಮ್ಮ ನೆಚ್ಚಿನ ನಾಯಕರುಗಳ ಪರ ಘೋಷಣೆ ಕೂಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್.